Vijayapura ಜಿಲ್ಲೆ ಮುದ್ದೇಬಿಹಾಳ ತಾಲೂಕು ಮದರಿ ಗ್ರಾಮದಲ್ಲಿ ಮೊಹರಂ ಹಬ್ಬದ ಮೌಲಾಲೇಶ್ವರನಿಗೆ ಗಂಧ ಏರಿಸುವ ಕಾರ್ಯಕ್ರಮ ಮದರಿ ಗ್ರಾಮದ ನಾಡಗೌಡರ ಮನೆತನದಿಂದ ಗಂಧ ಏರಿಸುವ ಕಾರ್ಯಕ್ರಮ ನಡೆಯಿತು ಮತ್ತು ಮುಲ್ಲಾನ ಮನೆತನದವರು ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ನಂತರ ಊರಿನ ಗ್ರಾಮಸ್ಥರು, ಹಿರಿಯರು, ಸುತ್ತಮುತ್ತಲಿನಿಂದ ಬಂದಂತ ಭಕ್ತರು ಸೇರಿಕೊಂಡು ಗಂಧ ಏರಿಸುವ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನೆರವೇರಿಸಿದರು. ಇಮಾಮ್ ಸಾಹೇಬರ ವಿಶೇಷ ವಿಭೂತಿ ಗದ್ದಿಗೆಯಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಲಾಯಿತು. ತದನಂತರ ಮೌಲೇಶ್ವರನ ಅನ್ನಪ್ರಸಾದ ನಡೆಯಿತು. ಊರಿನ ಸುತ್ತಮುತ್ತಲಿನ ಗ್ರಾಮಸ್ಥರು ಪ್ರಸಾದವನ್ನ ಸೇವಿಸಿದ ನಂತರ ಮಧುರಿ ಗ್ರಾಮದವರು ರಿವಾಯತಿ ಪದವನ್ನ ಹಾಡಿದ್ರು ಮತ್ತು ಹೆಜ್ಜೆ ಕುಣಿತ ಹಾಕಿದ್ರು. ಪರಸ್ಥಳದಿಂದ ಬಂದಂತ ಗ್ರಾಮಸ್ಥರಿಗೆ ಹೆಜ್ಜೆ ಕುಣಿತ ಹಾಕಲು ಮತ್ತು ರಿವಾಯತ್ ಹಾಡಲು ಅವಕಾಶವನ್ನ ಕಲ್ಪಿಸಿಕೊಟ್ರು. ಈ ಸಂದರ್ಭದಲ್ಲಿ ಗುರು ಹಿರಿಯರು ಚನ್ನಬಸವರಾಜ್ ಎಂ ನಾಡಗೌಡರು, ದೇವರು ಹಿಡಿಯುವವರು ಕಾಶಿನಕುಂಟೆ ಮತ್ತು ಬಸಪ್ಪ ಹುಗ್ಗಿ ಮೊಲಾಲಿ, ನದಾಫ್ ಪಟೇಲ್, ಮುಕಾಶ್ ಶರೀಫ್, ನದಾಫ್ ಕಾಸಿಂ ಸಾಬ್ ಮದರಿ, ಅಬ್ದುಲ್ ಸಾಹೇಬ್, ನದಾಫ್ ಶರಣಪ್ಪ ಹುಗ್ಗಿ, ಯಲ್ಲಲಿಂಗ ಹುಗ್ಗಿ ಮುರಾಳ್, ಪೂಜಾರಿ ಚನ್ನಪ್ಪ ವಡ್ಡರ್, ನಾಗಪ್ಪ ವಡ್ಡರ್, ಬಸವರಾಜ್ ಚಲವಾದಿ, ಬಸನಗೌಡರ ಪಾಟೀಲ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Shivaraj Hoogar, N K S T four news bureau, Muddebihal.